ನೋಡಿ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನಿಮ್ಮ ಡ್ರೀಮ್ಸ್ಗಳನ್ನ ಅಚೀವ್ ಮಾಡಬೇಕು, ಅದ್ರ ಮೇಲೆ ಫೋಕಸ್ ಮಾಡಬೇಕು ಅನ್ನೋ ಆಸೆಗಳಿದ್ರೆ ಈಗಲೇ ಬಿಟ್ಬಿಡಿ. ಯಾಕೆ ಯಾಕೊತ್ತಾ? ಸಿನಿಮಾ ಹಾಲಲ್ಲಿ ಫ್ರಂಟ್ ಲೈನಿಂದ ಹಿಡಿದು ಲಾಸ್ಟ್ ರೋ ಅಲ್ಲಿ ಕೂತಿರ್ತಾರಲ್ಲ, ಅಲ್ಲಿ ತನಕ ಎಲ್ಲರಿಗೂ ಆಸೆ ಇರುತ್ತೆ, ನಾನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರ ತರ, ರಾಕಿಂಗ್ ಸ್ಟಾರ್ ಯಶ್ ಅವ್ರ ತರ ಆಗ್ಬೇಕು ಅಂತ. ಬಟ್ ಅವರೆಲ್ಲರ ಕೈಲೂ ಆಗುತ್ತಾ? ಇಲ್ಲ. ಯಾಕೆ? ಯಾಕಂದ್ರೆ ಅವ್ರಿಗೆ ಬರೀ ಆಸೆ ಮಾತ್ರ ಇರುತ್ತೆ. ಬಟ್ ನಮ್ Dbossಗೆ ಮತ್ತು ರಾಕಿ ಬಾಯ್ಗೆ ನಾವು ಹಾಗೆ ಆಗ್ತೀವಿ, ನಾವು ಮಾಡೇ ಮಾಡ್ತೀವಿ ಅಂತ ಹಠ ಛಲ ಇತ್ತು. ಸೊ ಇದಕ್ಕೆಲ್ಲ ನಾವು ಮೆಂಟಲಿ ಸ್ಟ್ರಾಂಗ್ ಇರ್ಬೇಕಾಗತ್ತೆ. ಯಾಕೋತ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಇಂದ ಹಿಡಿದು ಅಥ್ಲೀಟ್, ಸ್ಪೋರ್ಟ್ಸ್ ಪರ್ಸನ್ ಎಲ್ಲರೂ ಯಾಕೆ ಮೆಂಟಲಿ ಸ್ಟ್ರಾಂಗ್ ಇರಬೇಕು ಅಂತಾರೆ ಅಂತ. ಬಟ್ ಮೆಂಟಲಿ ಸ್ಟ್ರಾಂಗ್ ಪರ್ಸನ್ ಯಾವ ರೀತಿ ಇರ್ತಾರೆ? ಆತ ಏನಾದ್ರೂ ಡಿಫ್ರೆಂಟ್ ಆಗಿ ಇರೋಕೆ ಸಾಧ್ಯನಾ? ಡಿಫ್ರೆಂಟ್ ಆಗಿದ್ರು ಯಾವ ರೀತಿ ಡಿಫ್ರೆಂಟ್ ಆಗಿರ್ಬೋದು? ಸೊ ನಾವೆಲ್ಲರೂ ನಮ್ಮ ಲೈಫಲ್ಲಿ ತುಂಬಾ ಟಫ್ ಅಂಡ್ ಬ್ಯಾಡ್ ಸಿಚುವೇಶನ್ ನ ಎಕ್ಸ್ಪೀರಿಯನ್ಸ್ ಮಾಡೇ ಮಾಡಿರ್ತೀವಿ ಅಲ್ವಾ? ಬಟ್ ಅದರಿಂದ ಬೇಗನೆ ಆಚೆ ಬರೋಕೆ ಕೇವಲ ಮೆಂಟಲಿ ಸ್ಟ್ರಾಂಗ್ ಪರ್ಸನ್ ಅವರಿಂದ ಮಾತ್ರ ಸಾಧ್ಯ. ಬಟ್ ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದ್ರೆ, ಹುಟ್ಬೇಕಾದ್ರೇನೆ ಯಾರು ನಾವು ಮೆಂಟಲಿ ಸ್ಟ್ರಾಂಗ್ ಪರ್ಸನ್ ಅಂತ ಯಾರು ಬಾರ್ನ್ ಆಗ್ತಾರಾ? ಇಲ್ಲ ಅಲ್ವಾ? ಮೆಂಟಲಿ ಸ್ಟ್ರಾಂಗ್ ಆಗೋದು ಅದೊಂದು ಚಾಯ್ಸ್ ಆಯ್ತಾ? ಅದು ಟೈಮಿಂದ ಪ್ರಾಕ್ಟೀಸ್ ಮಾಡೋದ್ರಿಂದ, ಡಿಸಿಪ್ಲಿನ್ ಇರೋದ್ರಿಂದ, ಲರ್ನಿಂಗ್ ಅಂಡ್ ಎಕ್ಸ್ಪೀರಿಯನ್ಸ್ ಮೂಲಕ ಅದು ಡೆವಲಪ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಎಕ್ಸಾಮ್ ಅಲ್ಲಿ ತುಂಬಾ ಜನ ಸ್ಟೂಡೆಂಟ್ಸ್ ಪಾಸ್ ಆಗ್ತಾರೆ, ಸ್ವಲ್ಪ ಜನ ಸ್ಟೂಡೆಂಟ್ಸ್ ಫೇಲ್ ಕೂಡ ಆಗ್ತಾರೆ. ಬಟ್ ಫೇಲ್ ಆದ್ರು ಅಂತ ಧೈರ್ಯ ಕಳ್ಕೊಳ್ದೆ, ಸಮಾಜಕ್ಕೆ ಭಯ ಪಡದೆ, ಮೇನ್ಲಿ ಸಂಬಂಧಿಕರಿಗೆ ನಾನು ಮತ್ತೆ ರೀಸ್ಟಾರ್ಟ್ ಮಾಡ್ತೀನಿ, ಎಕ್ಸಾಮ್ನ ಪಾಸ್ ಮಾಡೋದಿಕ್ಕೆ ಹೇಗ್ ರೆಡಿ ಆಗ್ಬೇಕು ಅಂತ ಥಿಂಕ್ ಮಾಡ್ತಾರಲ್ಲ, ಅವರೇ ನಿಜವಾದ mentally strong person. As a deep example, 12th Fail ಅನ್ನೋ ಮೂವಿ ಇದೆ. ಮೂವಿ ನೋಡಿರೋರ್ಗೆ ಇದು ಅರ್ಥ ಆಗುತ್ತೆ. ಆ ಹೀರೋ ರೀಸ್ಟಾರ್ಟ್ ಮಾಡ್ತಾನೆ ಹೊರತು ಗಿವ್ ಅಪ್ ಮಾಡಲ್ಲ. So never give up guys. ಎಂಥ ಸಿಚುವೇಶನ್ ಬರಲಿ ಗಿವ್ ಅಪ್ ಮಾಡಬೇಡಿ ಅಷ್ಟೇ. ಫ್ಯಾಮಿಲಿ ಸಿಚುಯೇಷನ್, ಫೈನಾನ್ಷಿಯಲ್ ಕಂಡೀಷನ್ ಎಲ್ಲವೂ ಟಫ್ ಕಂಡೀಷನ್ ಇದ್ರೂ ಸಹ ಎಲ್ಲದನ್ನೂ ಹ್ಯಾಂಡಲ್ ಮಾಡ್ತಾ ಅವನ ಗೋಲ್ನ ರೀಚ್ ಮಾಡೋಕೆ ವರ್ಕ್ ಮಾಡ್ತಿರ್ತಾರಲ್ಲ, ಅವರೇ mentally strong person. But mentally strong person ಆಗೋದು ಹೇಗೆ? ಮೇನ್ ಬಿ ಪಾಸಿಟಿವ್ ಆಯ್ತಾ? ನಿಮ್ಮ ಬಗ್ಗೆ ನೀವು ಪಾಸಿಟಿವ್ ಆಗಿ ಮಾತಾಡಿ, ಬೇರೆಯವ್ರ ಬಗ್ಗೆ ಅಂಡ್ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಪಾಸಿಟಿವ್ ಆಗಿರೋದು ಎಷ್ಟು ಮುಖ್ಯ ಅನ್ನೋದು ತಿಳ್ಕೊಳ್ಳೋ ಮುನ್ನ ನಾನೊಂದು ನಿಮಗೆ ಒಂದು ಸ್ಟೋರಿ ಹೇಳೋಕೆ ಇಷ್ಟಪಡ್ತೀನಿ. ಒಂದು ಫ್ಯಾಮಿಲಿಲಿ ಇಬ್ರು ಮಕ್ಳಿರ್ತಾರೆ ಆಯ್ತಾ? ಒಬ್ರನ್ನ ನೀಟಾಗಿ ಬೆಳೆಸಿ, ಅವ್ರ ಬಗ್ಗೆ ಒಳ್ಳೆ ರೀತಿ ಮಾತಾಡಿ, ಪಾಸಿಟಿವ್ ಆಗಿ ಮಾತಾಡಿ, ಅವ್ರಿಗೆ ಎಜುಕೇಶನ್ ಕೊಟ್ಟು ಬೆಳೆಸ್ತಾ ಇರ್ತಾರೆ. ಆನ್ the other hand ಇನ್ನೊಬ್ರನ್ನ ನೀಟಾಗಿ ನೋಡ್ಕೊಳ್ದೆ, ಅವ್ರಿಗೆ ಬೈಕೊಂಡು ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿ ಹಾಗೆ ಬೆಳೆಸ್ತಿರ್ತಾರೆ. ಅಟ್ the end ಏನಾಗುತ್ತೆ ಹೇಳಿ? ಒಬ್ರು ಒಳ್ಳೆ ರೀತಿಲಿ ಬೆಳೆದಿರ್ತಾರೆ, ಇನ್ನೊಬ್ರು ಕೆಟ್ಟ ರೀತಿಲಿ ಬೆಳೆದಿರ್ತಾರೆ. ಅಟ್ the same point ಎರಡು ಐಡೆಂಟಿಕಲ್ ಪ್ಲಾಂಟ್ಸ್ ನ same environment under the same condition ಅಲ್ಲಿ ಸೆಟಪ್ ಮಾಡಿರಲಾಗಿರುತ್ತೆ. ಒಂದು ಪ್ಲಾಂಟ್ಗೆ ತುಂಬಾ ಪ್ರೀತಿ ಕೊಟ್ಟು ಅದ್ರ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡಿ ಅದಕ್ಕೆ ಚೆನ್ನಾಗಿ ನೋಡ್ಕೊಂಡು ನೀರ್ ಹಾಕಿ ಬೆಳೆಸ್ತಾ ಇರ್ತಾರೆ. But on the other hand ಮತ್ತೊಂದು ಪ್ಲಾಂಟ್ ನ ಕೋಪದಿಂದ ನೆಗೆಟಿವ್ ಆಗಿ ಮಾತಾಡಿ ಅದ್ರ ಬಗ್ಗೆ ನೀಟಾಗಿ ನೋಡ್ಕೊಳ್ದೆ ನೀರ್ ಹಾಕಿ ಬೆಳೆಸ್ತಾ ಇರ್ತಾರೆ. ಸೊ ಫೈನಲಿ ರಿಸಲ್ಟ್ ಏನ್ ಬಂದಿರುತ್ತೆ ಹೇಳಿ? ಫಸ್ಟ್ ಪ್ಲಾಂಟು ಚೆನ್ನಾಗಿ ಗ್ರೋ ಆಗಿರುತ್ತೆ, ಬಟ್ ಸೆಕೆಂಡ್ ಪ್ಲಾಂಟ್. ಸೊ ಈ ಎಕ್ಸಾಂಪಲ್ ಇಂದ ನಿಮ್ಗೆ ಏನ್ ಅರ್ಥ ಆಯ್ತು ಹೇಳಿ? ಹ್ಯೂಮನ್ ಮೈಂಡ್ ಕೂಡ ಇದೇ ರೀತಿನೇ. ಮತ್ತೆ ನಮ್ಮ ಕೈಲಿ ಇದು ಮಾಡೋಕೆ ಆಗಲ್ಲ ಅನ್ಕೊಂಡ್ರೆ ನಮ್ಮ ಮೈಂಡ್ಗೆ ಅದೇ ಸರಿ ಅನ್ಸುತ್ತೆ, ಮತ್ತೆ ಒಳಗಿಂದ ಕೂಡ ನಮ್ಮನ್ನ ವೀಕ್ ಮಾಡ್ಸುತ್ತೆ. ಅದಕ್ಕೆ ಪಾಸಿಟಿವ್ ಆಗಿ ಮಾತಾಡೋದು, ಪಾಸಿಟಿವ್ ಆಗಿ ಥಿಂಕ್ ಮಾಡೋದು ತುಂಬಾ ಮುಖ್ಯ. ಸೊ ಹಾಗಾಗಿ ನಿಮ್ ದಿನವನ್ನ ಪಾಸಿಟಿವ್ ಸೆಲ್ಫ್ ಟಾಕ್ ಇಂದ ಸ್ಟಾರ್ಟ್ ಮಾಡಿ. ನೀವು ಮಾರ್ನಿಂಗ್ ಎದ್ದಿದ ತಕ್ಷಣ ಮಿರರ್ ಮುಂದೆ ನಿಮ್ಮೊಂದಿಗೆ ಐ ಕಾಂಟ್ಯಾಕ್ಟ್ ಮಾಡ್ತಾ ಪಾಸಿಟಿವ್ ಆಗಿ ಮಾತಾಡಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಗ್ರಾಟಿಟ್ಯೂಡ್ ನ ಪ್ರಾಕ್ಟೀಸ್ ಮಾಡಿ, ಪಾಸಿಟಿವ್ ಸೆಲ್ಫ್ ಟಾಕ್ ನ ಯೂಸ್ ಮಾಡಿ, ಮೆಡಿಟೇಷನ್ ಮಾಡಿ, ಎಕ್ಸರ್ಸೈಸ್ ಮಾಡಿ, ಅವಾಯ್ಡ್ ನೆಗೆಟಿವ್ ಮೀಡಿಯಾ ಅಷ್ಟೇ. ಅಂಡ್ ಫಿಸಿಕಲಿ, ಮೆಂಟಲಿ, ಫಿನಾನ್ಷಿಯಲಿ ನಿಮ್ಮ ಬೆಸ್ಟ್ ವರ್ಷನ್ ನ ಚೂಸ್ ಮಾಡ್ಕೊಳ್ಳಿ. ಯಾಕೆ? ಅದರಿಂದ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಮತ್ತು ಸೆಲ್ಫ್ ಕಾನ್ಫಿಡೆನ್ಸ್ ನಲ್ಲಿ ಬಹಳ ಚೇಂಜಸ್ ಕಾಣಿಸುತ್ತೆ. ಟೈಮನ್ನ ವೇಸ್ಟ್ ಮಾಡಬೇಡಿ. ನಿಮ್ಮ ಲೈಫ್ನ ಇಂಪ್ರೂವ್ ಮಾಡೋದಿಕ್ಕೆ ಹೆಲ್ಪ್ ಮಾಡದೇ ಇರೋ ಯಾವುದೇ ವಿಷಯಕ್ಕೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡೋಕೆ ಹೋಗ್ಬೇಡಿ. Example, social media. Recent ಆಗಿ ನಾನು ಅಬ್ಸರ್ವ್ ಮಾಡಿರೋ ಹಾಗೆ ನೀವೇನಾದ್ರೂ ಲೋ ಫೀಲ್ ಮಾಡ್ತಾ ಇದ್ರೆ ಸೋಷಿಯಲ್ ಮೀಡಿಯಾ ಅದಕ್ಕೆ ಸರಿ ಒಂದು ಪೋಸ್ಟ್ಗಳನ್ನ ನಿಮ್ಗೆ ರೆಕಮೆಂಡ್ ಮಾಡಿ ನಿಮ್ನ ಎಮೋಷ್ನಲಿ ವೀಕ್ ಮಾಡಿಸುತ್ತೆ. ಅದಲ್ದೇನೆ ನಿಮ್ಮ ಟೈಮ್ ಅಂಡ್ ಎನರ್ಜಿ ಕೂಡ ವೇಸ್ಟ್ ಆಗುತ್ತೆ. ಇಫ್ ನನ್ನಿಂದ ಅದ್ ಬಿಟ್ಟಿರೋಕ್ಕಾಗಲ್ಲ, ನನ್ನಿಂದ ಯೂಸ್ ಮಾಡದೇ ಇರೋಕ್ ಆಗಲ್ಲ ಅನ್ನೋದಾದ್ರೆ ನಿಮಗೆ ಹೆಲ್ಪ್ ಆಗೋ ರೀತಿ ಯಾವ್ದಾದ್ರು ಕಾಂಟೆಂಟ್ ನ ವಾಚ್ ಮಾಡಿ. Like fitness video, educational podcast, TED talks ಹಾಗೂ ಸೆಲ್ಫ್ ಹೆಲ್ಪ್ ವಿಡಿಯೋಸ್ನ ವಾಚ್ ಮಾಡಿ. ಯಾಕಂದ್ರೆ ಟೈಮ್ ವೇಸ್ಟ್ ಮಾಡಿದಷ್ಟು ಟೈಮ್ ಕಡಿಮೆ ಆಗುತ್ತೆ. ವೇಕಪ್ ಅರ್ಲಿ, because ನಿಮಗೆ ನೀವು ಎಕ್ಸ್ಟ್ರಾ ಟೈಮ್ ಕೊಡೋದು ರಿಲ್ಯಾಕ್ಸೇಷನ್ಗೆ ತುಂಬಾ ಮುಖ್ಯ. ಮಾರ್ನಿಂಗ್ ಒಂದೇ ಟೈಮಿಂಗ್ಸ್ಗೆ ಎದೊಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನೀವು ಡೈಲಿ ಒಂದೇ ಟೈಮಿಂಗ್ಸ್ಗೆ ಎದೊಳೋದ್ರಿಂದ ಅದೊಂದು ರೀತಿ ಡಿಸಿಪ್ಲಿನ್ ಬಿಲ್ಡ್ ಆಗುತ್ತೆ. ಆ ಡಿಸಿಪ್ಲಿನ್ ನಿಮ್ಮ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡೋಕೆ ಹೆಲ್ಪ್ ಕೂಡ ಮಾಡುತ್ತೆ. ಇದ್ರ ಜೊತೆಗೆ ನೀವು ಡೈಲಿ ಒಂದೇ ಟೈಮಿಂಗ್ಸ್ಗೆ ಮಲಗೋದನ್ನು ಸಹ ಅಭ್ಯಾಸ ಮಾಡ್ಕೊಳ್ಳಿ. ಒಳ್ಳೆ ಸ್ಲೀಪ್ ಕ್ವಾಲಿಟಿ ನಿಮ್ಮ ಎಮೋಷನ್ನ ಮ್ಯಾನೇಜ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂಡ್ ಯಾವುದೇ ಸಿಚುವೇಶನ್ ಆದ್ರೂ ನಿಮ್ಮ ಮೈಂಡು ನಿಮ್ಮ ಕಂಟ್ರೋಲ್ ಇರುತ್ತೆ.
ನಿಮ್ಮ ರೋಲ್ ಮಾಡೆಲ್ನ ಸರಿಯಾಗಿ ಚೂಸ್ ಮಾಡಿ, ಆಯ್ತಾ? ಯಾಕೆ?
ಯಾಕಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ನಾವು ಚೂಸ್ ಮಾಡೋ ರೋಲ್ ಮಾಡೆಲ್ಸ್ಗಳ ಆ್ಯಕ್ಟಿವಿಟೀಸ್ಗಳನ್ನೆಲ್ಲ ನಮಗೆ ಗೊತ್ತಿಲ್ದಂಗೆ ರೆಪ್ಲಿಕೇಟ್ ಮಾಡ್ತಾ ಇರುತ್ತೆ.
ಅದು ಗುಡ್ ವೇಲ್ ಆದ್ರೂ ಆಗಿರ್ಬೋದು, ಬ್ಯಾಡ್ ವೇಲ್ ಆದ್ರೂ ಆಗಿರ್ಬೋದು. ಆ ನಿಮ್ಮ role model actors, sports person, business man ಯಾರ್ ಬೇಕಾದ್ರೂ ಆಗಿರ್ಬೋದು. ನೀವು ಯಾರನ್ನಾದ್ರೂ ನಿಮ್ಮ ಐಡಲ್ ಆಗಿ ಪಿಕ್ ಮಾಡ್ತಾ ಇದ್ದೀರಾ ಅಂದ್ರೆ ಅವರ ಆಟಿಟ್ಯೂಡ್, ಬಿಹೇವಿಯರ್, ಅವರ ಹಾರ್ಡ್ ವರ್ಕಿಂಗ್ ಸ್ಕಿಲ್ ಡೆವಲಪ್ಮೆಂಟ್, ಅವರ never give up mind set, ಅವರ ಕೈಂಡ್ನೆಸ್ ನ ನೋಡಿ ಚೂಸ್ ಮಾಡಿ. ಯಾಕಂದ್ರೆ ನೀವು ಅವರಿಂದ ಇಂಪ್ಯಾಕ್ಟ್ ಆಗೋದ್ರಿಂದ ಅವರ ಈ ಕೆಲವು qualities most of the time ನಿಮ್ಮ ಮೇಲೆ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ. ಅದಕ್ಕೆ ಸರಿಯಾದ ರೋಲ್ ಮಾಡೆಲ್ಸ್ ನ ಚೂಸ್ ಮಾಡಿ. ಬಟ್ ಒಂದ್ ತಲೆಲಿರ್ಲಿ, ಅವರ ಡೈಲಿ ಲೈಫ್ ಸ್ಟೈಲ್ಗೂ ಸೆಲೆಬ್ರಿಟಿ ಲೈಫ್ ಸ್ಟೈಲ್ಗೂ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ. ಅವಾಯ್ಡ್ ಓವರ್ ಥಿಂಕಿಂಗ್, ಆಯ್ತಾ? ಯಾಕೆ? ಯಾಕಂದ್ರೆ ಥಿಂಕ್ ಮಾಡೋದಿಕ್ಕೂ ಓವರ್ ಆಗಿ ಥಿಂಕ್ ಮಾಡೋದಿಕ್ಕೂ ತುಂಬಾನೇ ವ್ಯತ್ಯಾಸ ಇದೆ ಅಲ್ವಾ? ಥಿಂಕ್ ಮಾಡೋದು ಅಂದ್ರೆ ಒಂದು ಟಾಪಿಕ್ ಬಗ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಯೋಚನೆ ಮಾಡೋದು. ಓವರ್ ಥಿಂಕಿಂಗ್ ಅಂದ್ರೆ ಒಂದು ಟಾಪಿಕ್ ನ ಬಿಡದೇನೆ ರಿಪೀಟೆಡ್ಲಿ ಅದ್ರ ಬಗ್ಗೆನೆ ಥಿಂಕ್ ಮಾಡ್ತಾ ಇರೋದು. ನೀವೆಷ್ಟು ಓವರ್ ಥಿಂಕ್ ಮಾಡ್ತೀರೋ ಅಷ್ಟೇ ಕನ್ಫ್ಯೂಷನ್ ನ ಕ್ರಿಯೇಟ್ ಮಾಡುತ್ತೆ, ಜೊತೆಗೆ ನೆಗೆಟಿವ್ ಇಂಪ್ಯಾಕ್ಟ್ ಬೀಳುತ್ತೆ ನಿಮ್ ಬ್ರೈನ್ಗೆ. ಆದಷ್ಟು ಇದ್ರಿಂದ ಆಚೆ ಬರೋಕೆ ಟ್ರೈ ಮಾಡಿ.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ನಿಮ್ಮ ಮೇಲೆ ನಿಮ್ಮ ಕಾನ್ಫಿಡೆನ್ಸ್ ನ ತೋರಿಸಿ. ಆದ್ರೂ ಸಿಚುವೇಶನ್ ನ ಹ್ಯಾಂಡಲ್ ಮಾಡೋಕೆ ಅಥವಾ ಚೇಂಜ್ ಆಗ್ತಾ ಇಲ್ಲ ಅಂದ್ರೆ ದೇವರ ಮೇಲೆ ನಂಬಿಕೆ ಇರಲಿ. ಬಟ್ ಯಾವತ್ತೂ ಹೋಪ್ನ ಕಳ್ಕೊಳಕ್ ಹೋಗ್ಬೇಡಿ. ಸ್ಟೇ ಪಾಸಿಟಿವ್, ಫೋಕಸ್ ಮಾಡಿ.
ಓವರ್ ಥಿಂಕ್ ಮಾಡೋದು ಬಿಟ್ಟು ಇವಾಗೇನು ಥಿಂಕ್ ಮಾಡ್ತಾ ಇದ್ದೀವಿ ಅದನ್ನ ಫ್ಯೂಚರ್ನಲ್ಲಿ ಪಡ್ಕೊಳ್ಳೋಕ್ಕೋಸ್ಕರ ಅದ್ರ ಮೇಲೆ ವರ್ಕ್ ಮಾಡೋದು ಬೆಟರ್ ಅನ್ಸುತ್ತೆ.
ಈಗ ಅದ್ರ ಬಗ್ಗೆ ಥಿಂಕ್ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋದ್ ಬದಲು ಅದ್ರ ಬಗ್ಗೆ ವರ್ಕ್ ಮಾಡೋದು ಬೆಟರ್ ಅಲ್ವಾ? ಇದು ಆಕ್ಚುಯಲ್ ಥಾಟ್ ಪ್ರೋಸೆಸ್.
2025 ಸ್ಟಾರ್ಟ್ ಆಗಿ 9 ಮಂತ್ಸ್ ಆಯಿತು.
ಬಟ್ ನೀವು ಆನೆಸ್ಟ್ ಆಗಿ ಹೇಳಿ ಆಯ್ತಾ, ಈ ವರ್ಷ ಯಾರೆಲ್ಲ ಗೋಲ್ಸ್ ನ ಸೆಟ್ ಮಾಡಿದೀರಾ ಅಂತ? ಮಾಡಿದ್ರು ಸಹ ನೀವು ಅಚೀವ್ ಮಾಡೋಕೆ ಟ್ರೈ ಆದ್ರೂ ಮಾಡಿದ್ರಾ? ಮಾಡಿಲ್ಲ ಅಂದ್ರೆ ಅದು ಯಾಕೆ ಅಂತ ಗೊತ್ತಾ? ನೀವು ಪರ್ಫೆಕ್ಷನ್ ನ ಫಾಲೋ ಮಾಡ್ತಾ ಇದ್ದೀರಾ. ಲೈಕ್ ನಾನು ಸ್ಟಾರ್ಟ್ ಮಾಡಿದ್ರೆ ಪರ್ಫೆಕ್ಟ್ ಆಗಿ ಸ್ಟಾರ್ಟ್ ಮಾಡ್ತೀನಿ, ಇಲ್ಲ ಅಂದ್ರೆ ಸ್ಟಾರ್ಟೇ ಮಾಡಲ್ಲ ಅಂತ.
ಈ ರೀತಿ ಪರ್ಫೆಕ್ಷನ್ ಆಗಿ ಇರೋ ಬದಲು ಕಂಟಿನ್ಯೂಸ್ ಆಗಿ ಸಣ್ಣ ಸಣ್ಣ ಇಂಪ್ರೂವ್ಮೆಂಟ್ಸ್ಗಳ ಮೇಲೆ ಕಾನ್ಸಂಟ್ರೇಟ್ ಮಾಡೋದು ಬೆಟರ್ ಅನ್ಸುತ್ತೆ ಅಲ್ವಾ?
ನೀವು ಡೈಲಿ ನಿಮ್ಮನ್ನ 1% ಇಂಪ್ರೂವ್ಮೆಂಟ್ ಮಾಡಿದ್ರೆ ಒಂದು ವರ್ಷದಲ್ಲಿ 30ರಿಂದ 35% ಅಷ್ಟು ಇಂಪ್ರೂವ್ಮೆಂಟ್ ನ ನೋಟಿಸ್ ಮಾಡ್ತೀರಾ. ಒಂದು ದಿನದಲ್ಲೇ ಯಾರೂ ಸಹ ಹೀರೋ ಆಗಕ್ಕಾಗಲ್ಲ, ಬಾಡಿ ಬೆಳ್ಸಕ್ಕಾಗಲ್ಲ, ಹಾಗೇನೆ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ ಸಹ ಆಗಲ್ಲ. ಬಟ್ ಒಂದ್ ತಿಳ್ಕೊಳ್ಳಿ, ಡೈಲಿ ಒಂದೊಂದ್ ಪೇಜ್ ಓದಕ್ಕಾದ್ರೂ ಅಭ್ಯಾಸ ಮಾಡ್ಕೋಬೋದಲ್ವಾ? ಹಾಗೆ ದಿನಕ್ಕೆ ಅಟ್ಲೀಸ್ಟ್ 20 ಮಿನಿಟ್ಸ್ ವರ್ಕೌಟ್ ಸಹ ಮಾಡ್ಬೋದಲ್ವಾ? ನನ್ನೇ ಲೈವ್ ಎಕ್ಸಾಂಪಲ್ ಆಗಿ ತಗೊಳ್ಳಿ ಆಯ್ತಾ. ನನಗೂ ಆಸೆ ಇತ್ತು, ಈಗ್ಲೂ ಇದೆ, ಬೇರೆ ಇನ್ಫ್ಲುಯೆನ್ಸರ್ ತರ ಒಳ್ಳೆ ರೂಮ್ ಸೆಟಪ್, ಬ್ಯಾಕ್ ಲೈಟು, ಗೇಮಿಂಗ್ ಚೇರು, ಒಳ್ಳೆ ಟೇಬಲ್ಲು, ರಿಂಗ್ ಲೈಟು ಇದೆಲ್ಲ ಇದ್ರೆ ಮಾತ್ರನೇ ಒಳ್ಳೆ ವ್ಯೂಸು, ಒಳ್ಳೆ ಲೈಕ್ಸು ಬರುತ್ತೆ ಅಂತ. ಬಟ್ ಸ್ಟಿಲ್ ನನ್ನ ಹತ್ರ ಅಷ್ಟು ಸೆಟಪ್ ಇಲ್ಲ. It's okay, ಮುಂದೊಂದು ದಿನ ತಗೋತೀನಿ. ಬಟ್ ಆ ಡೈಲಿ 1% ಇಂಪ್ರೂವ್ಮೆಂಟ್ನ ಬಿಡಬಾರ್ದು ಅಲ್ವಾ? ಇದೇ ನಿಮ್ಮಲ್ಲಿ ಆ ಒಂದು ಹಠಾಚಲ ನಂಬಿಕೆ ನಿಮ್ಮಲ್ಲಿ ಇರಲಿ. ನಿಮ್ಮ ಫೋಕಸ್ ಅಂಡ್ ಮೈಂಡ್ ಸೆಟ್ನ ಸ್ಟ್ರಾಂಗ್ ಮಾಡೋದಕ್ಕೆ ಇದೊಂದು ಬೆಸ್ಟ್ ಟೆಕ್ನಿಕ್. ಈ ವಿಡಿಯೋ ಹೆಲ್ಪ್ಫುಲ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಅಂದಂಗೆ ಇದು ನನ್ನ ಫಸ್ಟ್ ಯೂಟ್ಯೂಬ್ ಚಾನಲ್, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಂಗಿದ್ರೆ ಬರೋದಾ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.